ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ತಾಲೂಕಿನ ತೋರಗಟ್ಟೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಆವರಣದಲ್ಲಿ ಕರ್ನಾಟಕ ಬಯಲಾಟ ಅಕಾಡೆಮಿ ಬಾಗಲಕೋಟೆ ಇವರುಗಳ ವತಿಯಿಂದ ಬಯಲಾಟ ಸಮ್ಮೇಳನ, ವಿಚಾರಣಾ ಸಂಕೀರ್ಣ, ಹಾಡುಗಾರಿಕೆ ಪ್ರದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಶ್ರೀ ಕಾಟಲಿಂಗೇಶ್ವರ ಪೂಜಾರಿ ಕಾಟಪ್ಪನವರು ತೋರಣಗಟ್ಟೆ ಇವರುಗಳ ದಿವ್ಯ ಸಾನ್ನಿಧ್ಯದಲ್ಲಿ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಗುರುನಾಥ್, ಉಪನ್ಯಾಸಕರು, ಚಿತ್ರದುರ್ಗ, ಬಯಲಾಟ ದಿಕ್ಕು ದೆಸೆ ಎನ್ನುವ ವಿಷಯ ಮಂಡನೆ ಮಾಡಿದರು. ಶ್ರೀ ಬಿ ಪರಶುರಾಮ್, ಕರ್ನಾಟಕ ಬಯಲ್ನಾಟಕ ಅಕಾಡೆಮಿ ಸದಸ್ಯರು, ಹರಪನಹಳ್ಳಿ, ಬಯಲಾಟ ಕುರಿತು ಉಪನ್ಯಾಸವನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಶಾಲೆ ಮುಖ್ಯೋಪಾಧ್ಯಾಯರಾದ ರಂಗಪ್ಪ, ವೆಂಕಪ್ಪ, ಬಯಲಾಟ ಅಕಾಡೆಮಿ ಸದಸ್ಯರಾದ ಪಿ ನಿಂಗಪ್ಪ, ಓದು ವೀರಪ್ಪ, ಬಸವರಾಜಪ್ಪ, ಬಡಪ್ಪ, ಗೌಡ್ರಾಜಪ್ಪ, GB Badappa, ಜಾನಪದ ಅಕಾಡೆಮಿ ಪ್ರಶಸ್ತಿ ವಿಜೇತರಾದ ಕಾಟಮ್ಮ, ಬಯಲು ಅಕಾಡೆಮಿ ಪ್ರಶಸ್ತಿಗೆ ಆಯ್ಕೆಯಾದ ಬಾಲಮ್ಮ, ತೋರಣಗಟ್ಟೆ ಗ್ರಾಮದ ಮುಖಂಡರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ವಸುದೇವ ದೇವಕಿಯರ ಗರ್ಭದ ರೊಟ್ಟಿ ಗೋಪಿಕಾ ಸ್ತ್ರೀಯರು ಓಡಾಡುವಂತ ಬಾಲ ಗೋಪಾಲ ಕೃಷ್ಣ ಸಾರಥಿ.